ಸನ್ಮಾನವನ್ನು ಸ್ವೀಕಾರ ಮಾಡುವವರು ಹಿಂದೂ ರುದ್ರಭೂಮಿಯನ್ನ ತಮ್ಮ ನಿರ್ವಹಣೆಯಲ್ಲಿ ನೋಡಿಕೊಳ್ತಾ ಇರುವವರು ಸಂಚಾಲಕರಾದಂಥ ಶ್ರೀಯುತ ಪ್ರಕಾಶ್ ರಾವ್ ಇವರು ಸನ್ಮಾನ ಪೀಠವನ್ನು ಅಲಂಕರಿಸಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ. ಇವರ ಪರಿಚಯವನ್ನ ನಮ್ಮ ಲಯನ್ ಕೋಶಾಧಿಕಾರಿಗಳಾದಂಥ ಲಯನ್ ಶಾಲಿನಿ ಸುವರ್ಣ ಅವರು ವಾಚಿಸ್ಲಿಕ್ಕಿದ್ದಾರೆ.
Lions Club Karkala City, Leo Club Karkala Creative ವತಿಯಿಂದ ಶ್ರೀ ಪ್ರಕಾಶ್ ರಾವ್ ಇವರಿಗೆ ಗೌರವಾದರಗಳಿಂದ ಅರ್ಪಿಸುವ ಸನ್ಮಾನ ಪತ್ರ. ಗೌರವಾನ್ವಿತರೆ, ಸೇವೆ ಎನ್ನುವುದು ಸನಾತನ ಧರ್ಮದ ಮಣ್ಣಿನ ಆರಾಧನೆ. ದೇವರ ಪ್ರತಿರೂಪ ನನ್ನ ಕೆಲಸ ಎಂಬುದು ಸೇವಾ ಭಾವನೆ ಇರುವವರಿಗೆ ಮಾತ್ರ ಸಾಧ್ಯ. ಒಬ್ಬನಾಗಿರುವ ದೇವರು ಬಹುರೂಪವಾಗಿ ಲೋಕರಕ್ಷಕನಾಗಿರುವ ಹಾಗೆ ಸೇವೆ ಎನ್ನುವ ವಿಚಾರದಲ್ಲಿಯೂ ಅನೇಕ ಮಾರ್ಗಗಳಿವೆ. ಅನ್ಯಾಯದ ವಿರುದ್ಧ ನ್ಯಾಯ ಒದಗಿಸಬಲ್ಲ ಓರ್ವ ನ್ಯಾಯವಾದಿ ವಾದಿಯವರೊಂದಿಗೆ ಸೂಕ್ತ ಸಹಕಾರಿಯಾಗಿ ಉತ್ತಮ ನಿರ್ವಹಣೆಯ ಗುರು ಗುಮಾಸ್ತನಾಗಿ ಮೂವತ್ತೇಳು ವರ್ಷ ಸೇವೆ ಸಲ್ಲಿಸಿದ ತಮ್ಮ ಬದುಕು ಕಟ್ಟಿಕೊಳ್ಳುವಲ್ಲಿ ಸಾರ್ಥಕ್ಯ ಕಂಡಿರುವಿರಿ. ಸೇವೆ ಎಂಬ ಯಜ್ಞದಲ್ಲಿ ತಮ್ಮನ್ನು ತಾವು ತೊಡಗಿಸಿ ಆಯ್ಕೆ ಮಾಡಿಕೊಂಡಿರುವ ಕ್ಷೇತ್ರ ತಮ್ಮನ್ನು ಉನ್ನತಿಗೇರಿಸಿದೆ. ತಮ್ಮ ಸೇವೆ ನಮಗೆ ಬೇಕು ಎನ್ನುವ ಆಯ್ಕೆಯ ಸೇವೆಯನ್ನು ಜನರು ಗುರುತಿಸಿದ್ದಾರೆ. ತಮ್ಮ ಜನಪರ ಕಾಳಜಿ, ಸಮಾಜದಲ್ಲಿ ಸಾಂಘಿಕ ಶಕ್ತಿಯ ಅವಶ್ಯಕತೆಯ ಕುರಿತು ಅತ್ಯಂತ ಶ್ಲಾಘನೀಯ ಸೇವೆಯಿಂದ ಇವತ್ತು ಸಮಾಜ ತಮ್ಮನ್ನು ನಮ್ಮವರೆಂದು ಕೊಂಡಾಡುತ್ತಾರೆ. ಮೂಲತಃ ತಾವು karkala ತಾಲೂಕಿನ ನೆಕ್ಲಾಜೆ ಕಾಳಿಕಾಂಬದವರಾಗಿದ್ದು, ಅಕ್ಟೋಬರ್ ಹದಿನೇಳು ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಂದು ಶ್ರೀಮಾನ್ ತಿಟ್ಟೋಜಿರಾವ್ ಮತ್ತು ಶ್ರೀಮತಿ ನಿರ್ಮಲಾ ರಾವ್ ದಂಪತಿಯವರ ಪುತ್ರನಾಗಿ ಜನಿಸಿದಿರಿ. ಶೈಕ್ಷಣಿಕ ವಿದ್ಯಾಭ್ಯಾಸ ಪಡೆದು ಬದುಕು ನಿರ್ವಹಣೆಯ ಕಾರ್ಯಕ್ಕೆ ಮಂಡಿ ಇಟ್ಟಿರುವಿರಿ. ನಮ್ಮ karkala ಎಂದೂ ಮರೆಯದ ವ್ಯಕ್ತಿ ಹಿರಿಯ ನ್ಯಾಯವಾದಿ ಎಂ ಕೆ ವಿಜಯ್ ಕುಮಾರ್ ರವರಲ್ಲಿ ಸೇವಾ ಅನುಮತಿಯಾಗಿ ದುಡಿದಿರುವಿರಿ. ಪ್ರಸ್ತುತ ತಮ್ಮ ಪರಂಪರೆಯ ಸಮಾಜವನ್ನು ಮುನ್ನಡೆಸುವಲ್ಲಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ಉಡುಪಿ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆಗೈಯುತ್ತಿದ್ದೀರಿ. ಸೇವಾ ಸಾಕ್ಷಿಯಾಗಿ ಮುಂದುವರಿಸಿಕೊಂಡ ಕಕ್ಷೆಯಲ್ಲಿ ತಮ್ಮ ಕಾರ್ಯವೈಖರಿಯ ಮುಖಂಡತ್ವದ ನೆಲೆಯಲ್ಲಿ ಸಾಗುತ್ತಿತ್ತು. ಮಾನವ ಸಮಾಜಕ್ಕೆ ಪ್ರಾಕೃತಿಕವಾಗಿ ತೊಂದರೆಯಾದರೆ ಸಾರ್ವಜನಿಕವಾಗಿ ಸಹಾಯ ಮಾಡುವಲ್ಲಿ, ಅಲ್ಲದೆ ಋಣಾತ್ಮಕವಾಗಿ ತೀವ್ರತೆ ಕಂಡರೆ ಪ್ರತಿಭಟನೆಯಂತಹ ಮಾರ್ಗದಲ್ಲಿ ಮುಂಚೂಣಿಯನ್ನು ಪಡೆದು ಶೋಷಿತರಿಗೆ ನ್ಯಾಯ ಒದಗಿಸಿಕೊಡುವ ಸೇವೆಯನ್ನು ಮಾಡಿರುವಿರಿ. ಪೆರುವಾಜೆ ಸುಂದರ ಪುರಾಣಿಕ ಪ್ರೌಢಶಾಲೆಯಲ್ಲಿ ಸಾಲಾಭಿವೃದ್ಧಿ ಸಮಿತಿಯ ಸದಸ್ಯನಾಗಿ ಹದಿನೈದು ವರ್ಷದಿಂದ ಸೇವೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಿರಿಯಂಗಡಿ karkala ಇದರ ಸೇವಾ ಸಮಿತಿಯ ಸಂಚಾಲಕರಾಗಿ ಹದಿನಾಲ್ಕು ವರ್ಷ ಸೇವಾ ನಿರತರಾಗಿ ಕ್ಷೇತ್ರದ ಬಯಲುರಂಗ ಮಂದಿರ ಧ್ವಜಸ್ತಂಭ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸುವಲ್ಲಿ ತಾವು ಪ್ರಮಿ ಪ್ರಮುಖರಾಗಿರುವಿರಿ. ಶ್ರೀರಾಮಪ್ಪ ಖಾಸಗಿ ಕಿರಿಯ ಪ್ರಾಥಮಿಕ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ, ಶ್ರೀ ಮಂಜುನಾಥ ಪೈ ಸಾಂಸ್ಕೃತಿಕ ಗಣೇಶೋತ್ಸವ ಸಮಿತಿಯ ಸಹ ಕಾರ್ಯದರ್ಶಿಯಾಗಿ, karkala ಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಸಂದರ್ಭ ಸ್ವಾಗತ ಸಮಿತಿಯ ಸಂಚಾಲಕರಾಗಿ, ನೆಕ್ಲಾಜೆ ಶ್ರೀ ಕಾಳಿಕಾಂಬ ಜ್ಯೋತಿ ಯುವಕ ಮಂಡಲ ಇದರ ಅಧ್ಯಕ್ಷರಾಗಿ ಮೂರು ವರ್ಷ ಸೇವೆಯನ್ನು ಮಾಡಿ ಜನಾನುರಾಗಿಯಾಗಿರುವಿರಿ. ನಿಮ್ಮ ಸಮಾಜ ಸೇವೆಯ ಫಲದಿಂದ ಸಾಧನೆಯ ದಾರಿ ಕಂಡ ತಾವು ರಾಜಕೀಯ ಕ್ಷೇತ್ರದಲ್ಲಿಯೂ karkala ಪುರಸಭೆಯ ಚುನಾವಣೆಯಲ್ಲಿ ನೆಕ್ಲಾಜೆ ವಾರ್ಡಿನ ಭಾರತೀಯ ಜನತಾ ಪಕ್ಷದಿಂದ ಎರಡು ಬಾರಿ ಗೆಲುವು ಸಾಧಿಸಿ ಪುರಸಭಾ ಸದಸ್ಯರಾಗಿ ಸೇವೆ, karkala ನಗರ ಬಿಜೆಪಿ ನಗರದ ಕಾರ್ಯದರ್ಶಿಯಾಗಿ ಎರಡು ಬಾರಿ ಆಯ್ಕೆಯಾಗಿ karkala ಪುರಸಭೆಗೆ ನಾಮನಿರ್ದೇಶಿತ ಸದಸ್ಯರಾಗಿ, ರಾಜ್ಯ ಸರ್ಕಾರದಿಂದ ಆಶ್ರಯ ಸಮಿತಿಯ ಸದಸ್ಯರಾಗಿ ತಮ್ಮ ಸ್ಥಾನದಿಂದ ಕಾಳಿಕಾಂಬ ಎರಡು ಸೆನ್ಸ್ ಕಾಲೋನಿಯಲ್ಲಿ ನಿರಾಶ್ರಿತ ಬಡ ಕುಟುಂಬಕ್ಕೆ ಸರ್ವರ ಸಹಕಾರದಿಂದ ನೂತನ ಎನ್ನುವಂತೆ ಪ್ರಸ್ತುತ karkala ಕರಿಯಕಲ್ಲು ಸಾರ್ವಜನಿಕ ಹಿಂದೂ ರುದ್ರಭೂಮಿಯ ವ್ಯವಸ್ಥಾಪನಾ ಸಮಿತಿಯ ಸಂಚಾಲಕರಾಗಿ ರುದ್ರಭೂಮಿಯನ್ನು ಅಭಿವೃದ್ಧಿಪಡಿಸುತ್ತಿದ್ದೀರಿ. ತಮ್ಮ ಬಾಳ ನೌಕೆಯ ಹರಿಗೋಲಾಗಿ ಕೈ ಹಿಡಿದ ಗೃಹಿಣಿ ಶ್ರೀಮತಿ ರಾಜೇಶ್ವರಿ ರಾವ್, ಮಗ ಪ್ರಜ್ವಲ್ ರಾವ್, ಮಗಳು ಪೃಥ್ವಿ ರಾವ್ರಂತಹ ವಂಶವಲ್ಲರಿಯನ್ನು ಪಡೆದಿರುವ ತಮ್ಮ ಬಾಳ ಭವಿಷ್ಯದ ದಿನವು ಬಂಗಾರದಂತಾಗಿರಲಿ ಎಂದು ಶುಭ ಹಾರೈಸುತ್ತಾ ತಮ್ಮ ಜನಾಧಾರಣೀಯ ಸೇವೆಯನ್ನು ಮನಗಂಡು ಲಯನ್ಸ್ ಕ್ಲಬ್ karkala ಸಿಟಿ ಅದರ ಪೂರ್ವಕವಾಗಿ ಗೌರವಿಸಿ ಸನ್ಮಾನಿಸುತ್ತಿದ್ದೇವೆ. ಲಯನ್ ಗೋಪಾಲ್ ಅದ್ ಅಂಚನ್ ಅಧ್ಯಕ್ಷರು, ಲಯನ್ ನಿಹಾಲ್ ಶೆಟ್ಟಿ ಜಕ್ಕನ್ಮಕ್ಕಿ ಕಾರ್ಯದರ್ಶಿ ಮತ್ತು ಸರ್ವ ಸದಸ್ಯರು, ಲಯನ್ ಶಾಲಿನಿ ರವಿ ಸುವರ್ಣ ಕೋಶಾಧಿಕಾರಿ. ವಂದನೆಗಳೊಂದಿಗೆ.
ಸಿಟಿ ಇದರ ಇವತ್ತಿನ ಜಿಲ್ಲಾ ಗವರ್ನರ್ ವಿಸಿಟ್ನ ಈ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ P J M F Swapna Suresh ಅವರೇ, ಸ್ಥಳೀಯ ಅಧ್ಯಕ್ಷರಾದ ಗೋಪಾಲ್ ಅಂಚನವರೇ, ವೇದಿಕೆಯ ಮೇಲಿರುವ ಲಯನ್ಸ್ನ ಎಲ್ಲ ಪದಾಧಿಕಾರಿಗಳೇ, ರೋಹಿತ್ ಕುಮಾರ್ ಅವರ ಮತ್ತು ಪೊಲೀಸ್ ಇಲಾಖೆ ಮತ್ತು ನನ್ನನ್ನು ಒಟ್ಟಿಗೆ ಜಂಟಿಯಾಗಿ ಇವತ್ತು ಸನ್ಮಾನ ಮಾಡಿದ್ದೀರಿ. ನಾನು ಗೋಪಾಲ್ ಅಂಚನ್ ಕೇಳುವಾಗ ಹೇಳಿದೆ, ಸನ್ಮಾನ ಅಗತ್ಯ ಇಲ್ಲ, ಏನಾದರೂ ಕೆಲಸ ಇದ್ದರೆ ಹೇಳಿ ನಾನು ಮಾಡ್ತೇನಂತ ಹೇಳಿದ್ದೇನೆ ಅವರಿಗೆ. ಆದರೆ ಇವತ್ತು ರೋಹಿತ್ ಕುಮಾರ್ರು ಹೇಳಿದ್ದು ಸುಳ್ಳಲ್ಲ, ಅವರಿಗೆ ಬೇರೆ ಹೇಳಿದ್ದಾರೆ, ಅತಿಥಿಯಾಗಿ ಬರಬೇಕು ಹೇಳಿದ್ದಾರೆ. ಅವರ ಹೋಟೆಲ್ನಲ್ಲೇ ಅವರಿಗೆ ಸನ್ಮಾನ.
ಎಲ್ಲ ಬಂಧುಗಳೇ, ಮಾತಾಡುವ ಸಮಯ ಎಲ್ಲ ಆದರೂ ಕರೆದು ಸನ್ಮಾನ ಮಾಡಿದ್ದೀರಿ, ಸಂತೋಷದಲ್ಲಿ ಒಪ್ಪಿಕೊಂಡಿದ್ದೇನೆ. ಹಲವಾರು ಕೆಲಸಗಳನ್ನು ಮಾಡಲಿಕ್ಕೆ ನನಗೆ ಮಾರ್ಗದರ್ಶಕರು, ಅನ್ನದಾತರು ಆಗಿರ್ತಕ್ಕಂಥ ಮೊನ್ನೆ ತಾನೇ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ಶ್ರೀಯುತ ಹಿರಿಯ ವಕೀಲರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಆಗಿದ್ದಂಥ ಶ್ರೀಯುತ ಎಂ ಕೆ ವಿಜಯಕುಮಾರ್ ಅವರ ಬಳಿ ಸುಮಾರು ಮೂವತ್ತೇಳು ವರ್ಷದಿಂದ ಜೊತೆಯಲ್ಲಿ ಅವರ ಗುಮಾಸ್ತನಾಗಿ ಕೆಲಸ ಮಾಡುವ ಅವಕಾಶಗಳು ಸಿಕ್ಕಿತ್ತು. ಆ ಅವಕಾಶಗಳನ್ನು ಪಡೆದುಕೊಂಡು ಅವರು ಏನು ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ರು, ಆ ಸಮಯ ಪ್ರಜ್ಞೆಗಳನ್ನು ನೋಡಿಕೊಂಡು ಅವರಿಗೆ ಓದುವ ಹವ್ಯಾಸಗಳಿತ್ತು. ಅದನ್ನೆಲ್ಲ ನೂರಕ್ಕೆ ನೂರು ಅಲ್ಲದಿದ್ದರೂ ಒಂದು ಇಪ್ಪತ್ತೈದು ಪರ್ಸೆಂಟನ್ನು ನಾನು ಅದನ್ನು ಬಳಸಿಕೊಂಡಿದ್ದೇನೆ. karkalaದಲ್ಲಿ ಒಳ್ಳೆ ಕೆಲಸ ಆಗಬೇಕು, ರಾಜಕೀಯದಲ್ಲಿ ಇರಬೇಕು, ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಬೇಕಾದ್ರೆ ನನಗೆ ಅವರು ಹೇಳಿದ ಮಾತಿತ್ತು, ಸ್ವಲ್ಪ ಕಾಲು ಮುಂದೆ ಇಡುವಾಗ ಆಲೋಚನೆ ಮಾಡು, ಕಾಲು ಎಳೆಯುವವರ ಸಂಖ್ಯೆ ಜಾಸ್ತಿ, ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಂತ ಹೇಳ್ತಿದ್ರು. ಇವತ್ತು ಇಲ್ಲ, ಅವರು ಇರ್ತಿದ್ರೆ ನಾನು ಈ ಮಾತನ್ನು ಹೇಳೋದಿಲ್ಲ ಇತ್ತು. ಯಾಕೆ ಹೇಳಿದರೆ ನನಗೆ ಮಾರ್ಗದರ್ಶಕರಾಗಿ ಅವರು ಕೇಳ್ತಾರೆ ಅಂತ ಒಂದು ಭಾವನೆ ನನ್ನಲ್ಲಿತ್ತು. ಒಳ್ಳೆಯ ಕೆಲಸ ಮಾಡಲಿಕ್ಕೆ ಮನೆಯವರ ಸಪೋರ್ಟ್ ಬೇಕು ಮೇಡಮ್. ಮನೆಯವರ ಸಪೋರ್ಟ್ ಇಲ್ಲದ್ರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ದುಡ್ದು ಏನಾದರೆ ಕಿಸೆಯಲ್ಲಿ ನೂರು ರೂಪಾಯಿ ಇಟ್ಟರೆ ಜಮಾ ಮಾಡುವಂಥದ್ದು ಮಾಡ್ಬೋದು, ಆದರೆ ದುಡಿದ್ರಲ್ಲಿ ನೂರು ರೂಪಾಯಲ್ಲಿ ಹತ್ತು ರೂಪಾಯಿಗೆ ಸಮಾಜಕ್ಕೆ ಕೊಡಬೇಕು ಅಂತ ನನಗೆ ಕಲಿಸಿಕೊಟ್ಟವರು ವಕೀಲರು. ಇದು ನಾನು ಧೈರ್ಯವಾಗಿ ಹೇಳಬಲ್ಲೆ. ಪೂರಾ ಸಮಾಜಕ್ಕೂ ಪಾಡಿಯಾಡ ನಿನ್ನ ಇಲ್ಲಾಡು ಬುಡಿದ ಜೋಕುಲು ಉಪವಾಸ ಪೂರ್ಣ ಸಂದರ್ಭ ಇಪ್ಪುಂಡು ಜಾಗ್ರತೆ ಮಲ್ಪ ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ಪಾಲಿಸಿಕೊಂಡು ಬಂದಿದ್ದೇನೆ. ಕೆಲವರು ಹೇಳ್ತಿದ್ರು ನನಗೆ, ಎಲ್ಲಿ ಹೋದರೂ ಇವನು ಇರ್ತಾನಂತ. ಅದು ನನ್ನ ಹವ್ಯಾಸ. ರಾಜಕೀಯದಲ್ಲಿ ಐದು ಬಾರಿ ಗೆದ್ದಿದ್ದೆ, ಐದು ಬಾರಿ ಚುನಾವಣೆ ಗೆದ್ದು ನಿಂತಿದ್ದೆ. ಮೂರು ಸಲ ಜನರು ನನಗೆ ಮನೆಯಲ್ಲಿ ಕೂತ್ಕೊಳ್ಳು ಅಂತ ಹೇಳಿದರು, ಎರಡು ಸಲ ಅಲ್ಲಿ ಹೋಗು ಅಂತ ಹೇಳಿದ್ದಾರೆ. ಈಗ ಪುನಃ ಅವಧಿಗೆ ಬಂದು ಬಂದಿದೆ. ರೋಹಿತ್ ಕುಮಾರ್ ಅವರ ಹೋಟೆಲ್ ಕ್ಷೇತ್ರದಲ್ಲೇ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೆ. ಈಗ ನಿನ್ನೆಲ್ಲ ಮೊನ್ನೆ ಅವಧಿ ಮುಗ್ದಿದೆ, ಪುನಃ ಈಗ ಗಾಳಿ ಆಗ್ತಾ ಇದ್ದಾರೆ ನಿಲ್ಬೇಕಂತ. ನಾನು ದಯಮಾಡಿ ಬೇಡ, ನಾನು ನನ್ನಷ್ಟಕ್ಕೆ ಇರ್ತೇನಂತ ಹೇಳ್ತಾ ಇದ್ದೇನೆ. ನನಗೆ ಈ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದೀರಿ, ಇದರ ಎಲ್ಲ ಸನ್ಮಾನವನ್ನು ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ. ಇದರ ಎಲ್ಲ ಫಲ ನನ್ನ ಅನ್ನದಾತರಾಗಿರ್ತಕ್ಕಂಥ ಶ್ರೀಯುತ ಎಂ ಕೆ ವಿಜಯಕುಮಾರಿಗೆ ಅರ್ಪಿಸ್ತೇನೆ ಅಂತ ಹೇಳ್ತಾ, ನಿಮ್ಮ ಲಯನ್ಸ್ ಕ್ಲಬ್ karkala ಸಿಟಿ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ನನಗೆ ರೋಟರಿ ಕ್ಲಬ್ನವರು, ಜೆ ಸಿ ಸಂಸ್ಥೆಯವರು, ಲಯನ್ಸಿನವರು, ಸನ್ಮಾನ ಮಾಡಿದ್ದಾರೆ. ಆದರೆ ಉಲ್ಲೇಖ ಮಾಡಿದರು, ನಾವು ಗವರ್ನರ್ ಹೇಳಿದರು, ನಾವು ಬರುವಾಗ ಒಂದು ಆಶ್ರಮಕ್ಕೆ ಹೋಗಿ ಬಂದಿದ್ದೇವೆ ಅಂತ. ಆ ಆಶ್ರಮ ಹೇಳುವಾಗ ನನಗೆ ಕೂಡಲೇ ಗೊತ್ತಾಯಿತು, ಆಯುಷನಿಗೆ ಮತ್ತೆ ನಮ್ಮ ಅಜೆಕಾರ್ ಪೊಲೀಸ್ ಇಲಾಖೆಯ ನಂಟು ಉಂಟು ಅಂತ ಹೇಳಿದರು. ಅದೇ ರೀತಿ ನನಗೆ ಒಂದು ನಂಟು ಇದೆ ಆಯುಷನ ಹತ್ರ. ಮನುಷ್ಯ ಹುಟ್ಟುತ್ತಾನೆ, ಕೊಡೆಗೆ ಹೋಗುದು ಒಂದೇ ಕಡೆಗೆ. ಹೋಗುವಾಗ ಆಯುಷ ಫೋನ್ ಮಾಡ್ತಾರೆ, ಪ್ರಕಾಶ್ರೇ ಎಲ್ಲಿದ್ದೀರಿ, ಒಂದು ತೊಂಬತ್ತೆಂಟು ಹತ್ರದೊಂದು ವಿಕೆಟ್ ಹೋಗಿದೆ, ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಪಾಪ ಅವರ ಕತೆ ಅವರಿಗೆ ಗೊತ್ತು, ನಮ್ಮ ಕತೆ ನಮಗೆ ಗೊತ್ತು. ಅಲ್ಲಿ ಅನಾಥ ಯಾರು ಹುಚ್ಚರಾಗಿ ತಿರುಗಿದ್ದಾರೆ, ಮತ್ತೊಂದು ಎಲ್ಲ ಕಡೆಯಲ್ಲಿ ಇರ್ತಾರೆ, ಅಂಥವರನ್ನು ತಂದು ನಾವು ನೀವು ಎಲ್ಲ ಕೊಂಡೋಗಿ ಆಯುಷ ಅವರ ಆಶ್ರಮಕ್ಕೆ ಹಾಕುವುದು. ಅದರ ಚಾಕ್ರಿ ಮಾಡುವಂಥದ್ದು ಬಹಳ ದೊಡ್ಡದಿದೆ. ನಾನು ಹಲವಾರು ದಾನಿಗಳನ್ನು ಅಲ್ಲಿ ಕರ್ಕೊಂಡೋಗಿ ನಾನು ಹೋಗಿದ್ದೆ. ಪರಿಸ್ಥಿತಿ ಚಿಂತಾಜನಕ ಇದೆ. ಆದರೂ ಅವರ ಇದನ್ನು ನೋಡಿಕೊಂಡು ನಾವು ಸ್ವಲ್ಪ ಮನುಷ್ಯ ಹೇಗೆ ಇರಬೇಕು, ಹೇಗೆ ಬಾಳಬೇಕು, ಒಂದು ಸ್ಕ್ರೂ ಒಂಚೂರು ಲೂಸ್ ಆದರೆ ಏನಾಗ್ಬೋದು ಅದನ್ನು ನಾವು ಮನದಲ್ಲಿ ಇಟ್ಕೊಳ್ಬೇಕು. ಅವರು ಹಲವಾರು ಮೃತದೇಹಗಳನ್ನು ತರುವಾಗ ಹೇಳ್ತಾರೆ, ಅವರಿಗೆ ಯಾರು ಇಲ್ಲ ಪ್ರಕಾಶ್ರೆ, ಹಾಗಾದರೆ ನಾವು ಇದ್ದೇವೆ ಅಂತ ನಾವು ಧೈರ್ಯ ಕೊಟ್ಟಿದ್ದೇವೆ ಅವರಿಗೆ. ಹಲವಾರು ಶವಗಳನ್ನು ನಾವು ದಫನ ಮಾಡಿದ್ದೇವೆ. ಪಾಪ ಕೆಲವರ ಪರಿಸ್ಥಿತಿ ವೆನ್ಲಾಕ್ನಿಂದ ಸೀದಾ ಮನೆಗೆ ಕೊಂಡೋಗುವಷ್ಟದು ಇರುವುದಿಲ್ಲ ಅವರ ಹತ್ರ, ಅಲ್ಲಿಯ ಮನೆಯವರ ಹತ್ರ. ಅವರು ನಮಗೆ ಫೋನ್ ಮಾಡಿ ಹೇಳ್ತಾರೆ, ಪ್ರಕಾಶ್ರೇ ನಾವು ರುದ್ರಭೂಮಿಯಲ್ಲಿ ಸ್ನಾನ ಮಾಡಿಸ್ಬಹುದಾ ಅಂತ ಕೇಳ್ತಾರೆ. ಎಲ್ಲ ಮಾಡ್ಬೋದು, ಆದರೆ ಕೊಡಪಾನ, ನೀರು, ಬಾಲ್ದಿ, ತಟ್ಟೆ ಎಲ್ಲ ಕೊಡ್ತೇವೆ. ಆ ಕಾರ್ಯಕ್ರಮಗಳು ನೀವು ಕೊನೆಯದಾಗಿ ನೀವೇ ಮಾಡಬೇಕು. ಮತ್ತೆ ಅಲ್ಲಿಗೆ ಏನಾಗ್ತದೆ ಅದರಲ್ಲಿ ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಕೊಡ್ತೇವೆ. ಇಲ್ಲಾಂದರೆ ಕೆಲವು ನಮ್ಮಲ್ಲಿ ಒಂದು ಇಬ್ಬರು ಕೆಲಸದವರಿದ್ದಾರೆ, ಅವರಿಗೂ ಕೂಡ ಪಾಪ ಜೀವನ ಹೋಗಬೇಕು, ಅವರದನ್ನು ಒಂದು ಕೊಟ್ಟು ಬಿಡಿ ಅಂತ ಹೇಳ್ತೇನೆ. ಇದೆಲ್ಲ ಒಳ್ಳೆ ಕೆಲಸ ಮಾಡಲಿಕ್ಕೆ karkalaದ ನಗರದಲ್ಲಿ ನಾನು ಇದ್ದರೂ ಕೂಡ karkala ತಾಲೂಕಿನ ಜನರು, ಜಿಲ್ಲೆಯ ಜನರು ನನ್ನನ್ನು ಗುರುತಿಸಿದ್ದಾರೆ, ಒಳ್ಳೆಯ ಕೆಲಸ ಮಾಡಲಿಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ. ಅದರ ಒಟ್ಟಿಗೆ ಲಯನ್ಸ್ ಕೂಡ ಇವತ್ತು ನನಗೆ ಸನ್ಮಾನ ಮಾಡಿದ್ದೀರಿ. ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ಎಂ ಕೆ ವಿಜಯಕುಮಾರ್ ಅವರ ಬಳಿಯಲ್ಲಿ ಕೆಲಸ ಮಾಡಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ರೋಹಿತ್ ಕುಮಾರ್ ಅವರ ಕಟ್ ಜೊತೆಯಲ್ಲಿ ನನಗೆ ಸನ್ಮಾನ ಮಾಡಿದ ಬಹಳ ಸಂತೋಷ ಆಗಿದೆ. ಇದಕ್ಕೆಲ್ಲ ನಾನು ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.